Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಏಳನೇ ತರಗತಿಯ ಅಧ್ಯಾಯ ನಾಲ್ಕು ಸರಳ ಸಮೀಕರಣಗಳು ಈ ಘಟಕದ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದನ್ನು ಕುರಿತು ಅಧ್ಯಯನವನ್ನು ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಕ್ಕೆ ನಾನು ಸುಮಾರು ಒಂದು ನೂರವರೆಗೂ ಲೈಕನ್ನು ಬಯಸ್ತಾ ಇದ್ದೇನೆ. ಪ್ಲೀಸ್ ನೀವು ನೋಡಿದವರು ಒಂದು ಲೈಕನ್ನು ಕೊಡಿ. ಸರಿ, ಇಲ್ಲಿ ನೋಡಿ, ಸಮೀಕರಣ ಎಂದರೇನು ಅಂದರೆ ಸಮೀಕರಣ ಯಾವಾಗಲೂ ಸಮತೆಯ ಗುಣವನ್ನು ಹೊಂದಿರುತ್ತೆ. L H S is equal to R H S ಆಗಿರುತ್ತೆ. ಅಂದರೆ ಎಡಭಾಗದ ಅಂಶಗಳ ಮೌಲ್ಯ ಬಲಭಾಗದ ಅಂಶಗಳ ಮೌಲ್ಯಕ್ಕೆ ಸಮವಾಗಿರುತ್ತದೆ. ಸರಿ, ಈಗ ನೇರವಾಗಿ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದಕ್ಕೆ ಹೋಗೋಣ. ಇಲ್ಲಿ ನೋಡ್ರಿ, ಮೊದಲನೇದ್ದು ಕ್ರ ಕೋಷ್ಟಕದ ಕೊನೆಯ ಸಾಲನ್ನು ಪೂರ್ಣಗೊಳಿಸಿ. ಈಗ ಡೈರೆಕ್ಟಾಗಿ ಉತ್ತರಕ್ಕೆ ಹೋಗಿಬಿಡೋಣ. ಕೋಷ್ಟಕದ ಕೊನೆಯ ಸಾಲನ್ನು ಪೂರ್ಣಗೊಳಿಸಿ ಕ್ರಮ ಸಂಖ್ಯೆ, ಸಮೀಕರಣ, ಬೆಲೆ, ಸಮೀಕರಣವು ಸರಿ ಹೊಂದುವುದೇ ತಿಳಿಸಿ, ಹೌದು ಇಲ್ಲ. ಮೊದಲನೇ ಲೆಕ್ಕಕ್ಕೆ ಬನ್ನಿ. ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ, ಇದು ಸಮೀಕರಣ. ಎಕ್ಸ್ನ ಬೆಲೆ ಮೂರು. ಇಲ್ಲಿ ಏನು ಮಾಡ್ಯಾರ, ಎಕ್ಸ್ನ ಬೆಲೆ ಮೂರು ಅಂದಾರ. ಇಲ್ಲಿ ಎಕ್ಸ್ನ ಬೆಲೆಯನ್ನು ತುಂಬಿಕೊಂಡಾಗ ಮೂರು ಪ್ಲಸ್ ಮೂರು ಆರು ಆಗುತ್ತೆ. ಅಂದರೆ ಇದು ಹೊಂದೋದಿಲ್ಲ, ಸಮೀಕರಣಕ್ಕೆ ಸರಿಯಾಗಿ ಹೊಂದೋದಿಲ್ಲ. ಇನ್ನು ಎರಡಕ್ಕೆ ಬರೋಣ. ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ, ಎಕ್ಸ್ನ ಬೆಲೆ ಸೊನ್ನೆ ಆದಾಗ ಆ ಎಕ್ಸ್ನ ಬೆಲೆಯನ್ನು ಸಮೀಕರಣದೊಳಗೆ ತುಂಬಿಕೊಳ್ಳೋಣ. ಸೊನ್ನೆ ಪ್ಲಸ್ ಮೂರು is equal to ಮೂರು, ಇದು ಕೂಡ ಹೊಂದೋದಿಲ್ಲ. ಇನ್ನು ಮೂರನೇದು ಎಕ್ಸ್ ಪ್ಲಸ್ ಮೂರು is equal to ಸೊನ್ನೆ, ಎಕ್ಸ್ನ ಬೆಲೆ ಮೈನಸ್ ಮೂರು, ಮೈನಸ್ ಮೂರು ಪ್ಲಸ್ ಮೂರು is equal to ಸೊನ್ನೆ, ಇದು ಸರಿ ಹೊಂದುತ್ತೆ. ಯಾಕಂದರೆ ಇಲ್ಲಿ L H S is equal to R H S ಸರಿ ಹೊಂದುತ್ತೆ. ಈಗ ನಾವೇನು ಮಾಡೋಣ, ನಾಲ್ಕನೇ ಲೆಕ್ಕಕ್ಕೆ ಬರೋಣ. ಎಕ್ಸ್ ಮೈನಸ್ ಏಳು is equal to ಒಂದು, ಎಕ್ಸ್ನ ಬೆಲೆ ಏಳು ಆದಾಗ ಏಳು ಮೈನಸ್ ಏಳು is equal to ಸೊನ್ನೆ ಆಗುತ್ತೆ. ಈಗ ಎಲ್ ಎಚ್ ಎಸ್ ಏನಾಗುತ್ತೆ, ಸೊನ್ನೆ ಆಗುತ್ತೆ. ಆರ್ ಎಚ್ ಎಸ್ ಒಂದಿದೆ, ಅಂದರೆ ಇದು ಹೊಂದೋದಿಲ್ಲ. ಐದನೇ ಲೆಕ್ಕ, X minus seven is equal to ಒಂದು, ಎಕ್ಸ್ is equal to ಎಂಟು, ಎಂಟು ಮೈನಸ್ ಏಳು is equal to ಒಂದು, ಇದು ಸರಿ ಹೊಂದುತ್ತೆ. ಇನ್ನು ಆರನೇ ಲೆಕ್ಕ, ಐದು ಎಕ್ಸ್ is equal to ಇಪ್ಪತ್ತೈದು, ಎಕ್ಸ್ನ ಬೆಲೆ ಸೊನ್ನೆ ಆದಾಗ ಆರ್ ಎಚ್ ಎಸ್ ಏನಾಗಿರುತ್ತೆ, ಸೊನ್ನೆ ಆಗುತ್ತೆ. ಅಂದರೆ ಇಲ್ಲಿ L H S equal to R H S ಹೊಂದೋದಿಲ್ಲ. ಐದು ಎಕ್ಸ್ is equal to ಇಪ್ಪತ್ತೈದು, ಎಕ್ಸ್ನ ಬೆಲೆ ಐದು ಆದಾಗ ಎಕ್ಸ್ನ ಬೆಲೆಯನ್ನು ತುಂಬಿದಾಗ ಐದು ಇಂಟು ಐದು is equal to ಇಪ್ಪತ್ತೈದು, ಇದು ಸರಿ ಹೊಂದುತ್ತೆ. ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಸರಿ ಹೊಂದುತ್ತೆ. ಎಂಟನೇ ಲೆಕ್ಕ, ಐದು ಎಕ್ಸ್ is equal to ಇಪ್ಪತ್ತೈದು, ಎಕ್ಸ್ನ ಬೆಲೆ ಮೈನಸ್ ಐದು, ಐದು ಎಕ್ಸ್ ಐದು ಇಂಟು ಮೈನಸ್ ಐದು is equal to minus twenty five ಸರಿ ಹೊಂದಲ್ಲ. ಹಾಗೆ ಈ ಕೆಳಗಿನ ಲೆಕ್ಕವನ್ನು ನೋಡ್ತಾ ಹೋಗಿ. M divide by three is equal to two, ಎಮ್ನ ಬೆಲೆ ಮೈನಸ್ ಆರು ಆದಾಗ ನಾವು ಅದನ್ನು ಏನು ಮಾಡಬೇಕು? ಕಡ್ತಾ ಹೊಡಿಬೇಕು. ಕಡ್ತಾ ಹೊಡೆದಾಗ ಎಷ್ಟು ಬರುತ್ತೆ ಉತ್ತರ? ಮೈನಸ್ ಎರಡು ಬರುತ್ತೆ. ಇದು ಕೂಡ ಏನಾಗೋದಿಲ್ಲ, ಸರಿ ಹೊಂದೋದಿಲ್ಲ. ಇನ್ನು ಹತ್ತನೇ ಲೆಕ್ಕ, M divide by three is equal to ಎರಡು, ಇದರಲ್ಲಿ ಎಮ್ is equal to ಸೊನ್ನೆ ಆದಾಗ ಆನ್ಸರ್ ಸೊನ್ನೆ ಬರುತ್ತೆ, ಇದು ಹೊಂದೋದಿಲ್ಲ. ಇನ್ನು ಹನ್ನೊಂದನೇ ಲೆಕ್ಕಕ್ಕೆ ಬನ್ನಿ. M divided by three is equal to ಎರಡು, ಎಮ್ನ ಬೆಲೆ ಆರು ಆದಾಗ ಆರು ಡಿವೈಡ್ ಬೈ ಮೂರು, ಮೂರು ಒಂದಲೇ ಮೂರು ಎರಡಲೇ, ಆನ್ಸರ್ ಟೂ ಬರುತ್ತೆ. ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಎರಡು ಎರಡಾಗುತ್ತೆ. ಸರಿ, ಈಗ ಎರಡನೇ ಲೆಕ್ಕಕ್ಕೆ ಬರೋಣ. ಆವರಣದಲ್ಲಿರುವ ಬೆಲೆಗಳು ನೀಡಿರುವ ಸಮೀಕರಣಗಳಿಗೆ ಪರಿಹಾರವಾಗುತ್ತದೆಯೇ ಅಥವಾ ಇಲ್ಲವೇ ಪರೀಕ್ಷಿಸಿ. ಅದರಲ್ಲಿ ಮೊದಲೇ ಲೆಕ್ಕ ನೋಡಿ ವಿದ್ಯಾರ್ಥಿಗಳೇ. A n plus five is equal to nineteen, N ಬೆಲೆ ಒಂದು ಆದಾಗ ಆ ಎನ್ ಬೆಲೆಯನ್ನು ತುಂಬಿದಾಗ ಎಷ್ಟಾಗುತ್ತೆ? ಆರು. ಆದ್ದರಿಂದ ಇದು ಪರಿಹಾರವಲ್ಲ. ಇನ್ನು ಎರಡನೇ ಲೆಕ್ಕಕ್ಕೆ ಬರ್ರಿ. ಏಳು n plus five is equal to nineteen, N ಬೆಲೆ ಮೈನಸ್ ಟು ಆದಾಗ ಇದರ ಆನ್ಸರು ಮೈನಸ್ ಹದಿನಾಲ್ಕು ಪ್ಲಸ್ ಐದು ಅಂದರೆ ಮೈನಸ್ ಒಂಬತ್ತು is equal to ಹತ್ತೊಂಬತ್ತಾಗುತ್ತೆ. ಇದು ಪರಿಹಾರವಲ್ಲ. ನಾ ಸಿಗೆ ಬನ್ನಿ. ಇಲ್ಲಿ ಎನ್ ಬೆಲೆ ಎರಡು ಕೊಟ್ಟಿದ್ದಾರೆ. ಅದನ್ನು ನಾವು ಸಮೀಕರಣದೊಳಗೆ ತುಂಬಿಕೊಂಡಾಗ ಹತ್ತೊಂಬತ್ತು is equal to ಹತ್ತೊಂಬತ್ತು ಬರುತ್ತೆ. ಇದು ಪರಿಹಾರ ಹೌದು. ನಾ ಡಿಗೆ ಬರೋಣ. ಇಲ್ಲಿ ಪಿ ಬೆಲೆ ಒಂದು ಅಂತ ಕೊಟ್ಟಿದ್ದಾರೆ. ಈಗ ನಾಲ್ಕನ್ನು ಒಂದರಿಂದ ಗುಣಾಕಾರ ಮಾಡಿದಾಗ ನಾಲ್ಕು ಬರುತ್ತೆ. ಇಲ್ಲಿ ಒಂದು is equal to ಹದಿಮೂರು ಬರುತ್ತೆ. ಇದು ಅಲ್ಲ. ಇನ್ನು ಈ ಲೆಕ್ಕಕ್ಕೆ ಬರೋಣ. ಇಲ್ಲಿ P is equal to minus ನಾಲ್ಕಿದೆ. ಈ ಮೈನಸ್ ನಾಲ್ಕನ್ನು ನಾವು ಸಮೀಕರಣದೊಳಗೆ ತುಂಬಿದಾಗ, ನಾವು ಸಂಕ್ಷಿಪ್ತ ಮಾಡ್ಕೊಂತ ಹೋದಾಗ ಆನ್ಸರು ಮೈನಸ್ ಹತ್ತೊಂಬತ್ತು ಬರುತ್ತೆ. ಮೈನಸ್ ಹತ್ತೊಂಬತ್ತು ಹದ್ ಹದಿಮೂರಕ್ಕೆ ಸಮ ಅಲ್ಲ. ಆದ್ದರಿಂದ ಇದು ಪರಿಹಾರ ಆಗೋದಿಲ್ಲ. ಇನ್ನು ಎಫ್ ಲೆಕ್ಕ ನೋಡ್ರಿ. ಇಲ್ಲಿ P is equal to zero ಇದೆ. ಈ ಜೀರೋನ ಪಿ ಸ್ಥಾನದಲ್ಲಿ ತುಂಬಿದಾಗ ಆನ್ಸರ್ ಮೈನಸ್ ತ್ರೀ ಬರುತ್ತೆ. ಅಂದರೆ ಮೈನಸ್ ತ್ರೀ ಹದಿ ಪ್ಲಸ್ ಹದಿಮೂರಕ್ಕೆ ಸಮ ಆಗಿಲ್ಲ. ಆದ್ದರಿಂದ ಸಮ ಆಗದೇ ಇರುವಂಥ ಕಾರಣ ಇದು ಸಮೀಕರಣಕ್ಕೆ ಪರಿಹಾರ ಸೂಚಿಸೋದಿಲ್ಲ, ಆಗೋದಿಲ್ಲ. ಸರಿ, ಇನ್ನು ಮೂರನೇದಕ್ಕೆ ಬರೋಣ. ಯತ್ನ ಮತ್ತು ದೋಷ ಟ್ರಯಲ್ ಆ್ಯಂಡ್ ಎರರ್ ವಿಧಾನದ ಮೂಲಕ ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಇಲ್ಲಿ ಐದು ಪಿ ಪ್ಲಸ್ ಎರಡು is equal to ಹದಿನೇಳನ್ನು ಕೊಟ್ಟಿದ್ದಾರೆ ಸಮೀಕರಣವನ್ನು. ಇದರಲ್ಲಿ ನಾವೇನು ಮಾಡಬೇಕು? ಪಿಯ ಬೆಲೆಯನ್ನು ಕಂಡುಹಿಡಿಬೇಕು. ಮೊದಲು ನಾವು ಚರಾಕ್ಷರ ಇರುವಂಥ ಐದು ಪಿಯನ್ನು ಒಪ್ಪರಚ್ಕೊಂಡು ಹದಿನೇಳು ಎರಡನ್ನು ಆಚೆ ಕಡೆ ಹೋಗೋಣ. ಪ್ಲಸ್ ಇದು ಮೈನಸ್ ಆಗುತ್ತೆ. ಐದು ಪಿ is equal to ಹದಿನೈದು ಆಗುತ್ತೆ. ಪಿ is equal to ಹದಿನೈದು ಡಿವೈಡ್ ಬೈ ಫೈವ್, ಕಡ್ತಾ ಹೊಡೆದಾಗ ಪಿ is equal to ಮೂರು ಬರುತ್ತೆ. ವಿದ್ಯಾರ್ಥಿಗಳೇ, ಕಡ್ತವನ್ನು ಹೊಡ್ರಿ ನೋಡ್ರಿ. ಕಡ್ತವನ್ನು ನಾವು ಹೊಡೆಯುತ್ತಾ ಸಾಗಿದಾಗ ನಮಗೇನಾಗುತ್ತೆ? ಮೂರು ಬರುತ್ತೆ. ಇನ್ನು ಎರಡನೇ ಲೆಕ್ಕ ನೋಡಿ. ಹೀಗೆ ನಾವು ಸಮೀಕರಣವನ್ನು ಬಿಡಿಸುತ್ತಾ ಬಂದಾಗ ಮೂರು ಎಮ್ is equal to ಹದಿನೆಂಟು ಆಯಿತು. ಎಮ್ is equal to ಹದಿನೆಂಟು ಡಿವೈಡ್ ಬೈ ತ್ರೀ ಆಯಿತು. ಕಡ್ತವನ್ನು ಹೊಡೆದಾಗ ಎಮ್ is equal to ನಮಗೆ ಆನ್ಸರ್ ಸಿಗುತ್ತೆ. ನೋಡಿ ವಿದ್ಯಾರ್ಥಿಗಳು, ಎಮ್ is equal to ಆರು. ಇನ್ನು ನಾಲ್ಕನೇ ಸಮಸ್ಯೆ, ಮುಂದಿನ ಹೇಳಿಕೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ. ಅಂದರೆ ಹೇಳಿಕೆ ರೂಪದಲ್ಲಿ ಕೊಟ್ಟಾರ, ಅವುಗಳಿಗೆ ನಾವು ಸಮೀಕರಣವನ್ನು ಏನು ಮಾಡಬೇಕು? ಬರಿಬೇಕು, ನಾವು ತಯಾರು ಮಾಡಬೇಕು. ಈಗ ಡೈರೆಕ್ಟ್ ಆನ್ಸರ್ಗೆ ಹೋಗೋಣ. ನೋಡಿ, ಮೊದಲನೇ ಪ್ರಶ್ನೆ, ಎಕ್ಸ್ ಪ್ಲಸ್ ನಾಲ್ಕರ ಮೊತ್ತ ಒಂಬತ್ತು, ಅಂದರೆ x plus four is equal to nine. ಹಾಗೆ ಎರಡನೇದಕ್ಕೆ ಬರೀ, ವಾಯ್ನಿಂದ ಎರಡನ್ನು ಕಳೆದಾಗ ಎಂಟು ದೊರೆಯುವುದು, y minus two is equal to eight. ಇನ್ನು ಮೂರನೇದಕ್ಕೆ ಬನ್ನಿ, ಎಯ ಹತ್ತರಷ್ಟು ಎಪ್ಪತ್ತು, ten A is equal to seventy. ಇನ್ನು ನಾಲ್ಕನೇದಕ್ಕೆ ಬನ್ನಿ, ಬಿ ಅನ್ನು ಐದರಿಂದ ಭಾಗಿಸಿದಾಗ ಆರು ದೊರೆಯುವುದು, ಅಂದರೆ B divide by five is equal to six ಆಗುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಬನ್ನಿ, ಟಿಯ ನಾಲ್ಕನೇ ಮೂರರಷ್ಟು ಹದಿನೈದು ಆಗಿದೆ, ಅಂದರೆ ನಾಲ್ಕನೇ ಮೂರು ಮೂರು T divide by four is equal to ಹದಿನೈದು. ನೆಕ್ಸ್ಟ್ ಎಮ್ನ ಏಳರಷ್ಟಕ್ಕೆ ಏಳನ್ನು ಕೂಡಿದಾಗ ನಿಮಗೆ ಮೊತ್ತ ಎಪ್ಪತ್ತೇಳು ಸಿಗುತ್ತದೆ. Seven M plus seven is equal to seventy seven. Next ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ ನಾಲ್ಕನ್ನು ಕಳೆದಾಗ ನಾಲ್ಕು ದೊರೆಯುವುದು. ನೋಡಿರಿ, ನಾಲ್ಕನೇ ಒಂದು ಅಂದರೆ ಎಕ್ಸ್ ಡಿವೈಡ್ ಬೈ ಫೋರ್, ನಾಲ್ಕನೇ ಒಂದು ಅಂದರೆ x divide by four minus four is equal to four. ವಾಯ್ನ ಆರಷ್ಟರಿಂದ ಆರನ್ನು ತೆಗೆದಾಗ ದೊರೆಯುವುದು six y minus six is equal to sixty. ಜಡ್ನ ಮೂರನೇ ಒಂದರಷ್ಟಕ್ಕೆ ಮೂರನ್ನು ಕೂಡಿದಾಗ ಮೂವತ್ತು ದೊರೆಯುತ್ತದೆ. ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, z divide by three plus three is equal to thirty. ಐದನೇದು, ಮುಂದಿನ ಸಮೀಕರಣಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯಿರಿ. ಇಲ್ಲಿ ಅವರು ಸಮೀಕರಣ ರೂಪದಲ್ಲಿ ಕೊಟ್ಟಾರ, ನಾವು ಹೇಳಿಕೆ ರೂಪದಾಗ ಬರೀಬೇಕು. ನೋಡ್ಕೋತಾ ಹೋಗಿ ವಿದ್ಯಾರ್ಥಿಗಳೇ, ಎಲ್ಲವನ್ನು ಹೇಳಿಕೆ ರೂಪದಲ್ಲಿ ಬರೆಯಲಾಗಿದೆ. ಪಿ ಮತ್ತು ನಾಲ್ಕರ ಮೊತ್ತ ಹದಿನೈದು. ಹಾಗೆ ಎರಡನೇದರಲ್ಲಿ ಎಮ್ನಲ್ಲಿ ಏಳನ್ನು ಕಳೆದಾಗ ಮೂರು ದೊರೆಯುತ್ತದೆ. ಹಾಗೆ ಮೂರನೇದಕ್ಕೆ ಬನ್ನಿ, ಎಮ್ನ ಎರಡರಷ್ಟು ಏಳು ಆಗಿದೆ. ನೆಕ್ಸ್ಟ್ ಬನ್ನಿ, ಎಮ್ನ ಐದನೇ ಒಂದರಷ್ಟು ಮೂರು ಆಗಿದೆ. ನೆಕ್ಸ್ಟ್ ಬನ್ನಿ, ಎಮ್ನ ಐದನೇ ಮೂರರಷ್ಟು ಆರು ಆಗಿದೆ. ನೆಕ್ಸ್ಟ್ ಬನ್ನಿ, ಪಿನ ಮೂರರಷ್ಟಕ್ಕೆ ನಾಲ್ಕನ್ನು ಕೂಡಿದಾಗ ಇಪ್ಪತ್ತೈದು ದೊರೆಯುತ್ತದೆ. ನೆಕ್ಸ್ಟ್ ಲೆಕ್ಕಕ್ಕೆ ಬರೋಣ. ಪಿನ ನಾಲ್ಕರಷ್ಟರಲ್ಲಿ ಎರಡನ್ನು ಕಳೆದಾಗ ಹದಿನೆಂಟು ದೊರೆಯುತ್ತದೆ ವಿದ್ಯಾರ್ಥಿಗಳೇ, ಹದಿನೆಂಟು ದೊರೆಯುತ್ತದೆ. ನೆಕ್ಸ್ಟ್ ಬನ್ನಿ, ಸಮೀಕರಣ ಓದ್ಕೊಂಡು ಪಿನ ಎರಡನೇ ಒಂದರಷ್ಟಕ್ಕೆ ಎರಡನ್ನು ಕೂಡಿದಾಗ ಎಂಟು ದೊರೆಯುತ್ತದೆ ವಿದ್ಯಾರ್ಥಿಗಳೇ. ಈಗ ನಾವು ಆರನೇ ಸಮಸ್ಯೆಗೆ ಹೋಗೋಣ. ಮುಂದಿನ ಪ್ರಕರಣಗಳಿಗೆ ಸಮೀಕರಣಗಳನ್ನು ರೂಪಿಸಿ. ಮೊದಲನೇ ಪ್ರಶ್ನೆ ನೋಡ್ರಿ, ಇರ್ಫಾನ್ ತನ್ನ ಹತ್ತಿರ, ನೋಡ್ರಿ ಅದನ್ನು ಓದ್ಕೊಡ್ರಿ, ಸರಿಯಾಗಿ ಓದ್ಕೊಳ್ಳಿ, ಯಾಕಂದ್ರೆ ನಾವು ಓದೋದಂದರೆ ಸ್ವಲ್ಪ ಸ್ಲೋ ಆಗುತ್ತೆ. ನೋಡಿ, ಅವರು ಒಂದನ್ನು ಕೊಟ್ಟಾರ, ಪರ್ವಿತನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಂ ಎಂದು ತೆಗೆದುಕೊಳ್ಳಿ. ನೋಡಿರಿ, ಪರ್ವಿತನ ಬಳಿ ಇರುವ ಗೋಲಿಗಳ ಎಂ ಆಗಿದೆ. ಇರ್ಫಾನ್ ಹತ್ತಿರ ಪರಿಮಿತನ ಬಳಿ ಇರುವ ಗೋಲಿಗಳು ಐದರಷ್ಟಕ್ಕಿಂತ ಏಳು ಗೋಲಿಗಳು ಹೆಚ್ಚಾಗಿವೆ. ಅಂದರೆ ಐದು ಎಂ ಪ್ಲಸ್ ಏಳು is equal to ಮೂವತ್ತೇಳು. ಐದು M plus seven is equal to ಮೂವತ್ತೇಳು. ಇನ್ನು ಎರಡನೇದು ನೋಡ್ರಿ, ಲಕ್ಷ್ಮಿಯ ತಂದೆಯ ವಯಸ್ಸು ನಲವತ್ತೊಂಬತ್ತು ವರ್ಷಗಳು. ತಂದೆಯ ವಯಸ್ಸು ಹಾಗೆ ನೋಡಿ, ಸ್ವಲ್ಪ ಸ್ಕ್ರೋಲ್ ಫಾಸ್ಟ್ ಮಾಡಿದೆ, ಅದಕ್ಕಾಗಿ ಅದು ಓದ್ಕೊಳ್ಳಿ ವಿದ್ಯಾರ್ಥಿಗಳೇ. ಲಕ್ಷ್ಮಿ ವಯಸ್ಸು ಇಲ್ಲಿ ವಾಯ್ ಅಂತ ತೆಗೆದುಕೊಳ್ಬೇಕು. ಲಕ್ಷ್ಮಿ ವಯಸ್ಸು ವಾಯ್ ಆಗಿದೆ. ಲಕ್ಷ್ಮಿಯ ತಂದೆಯ ವಯಸ್ಸು ಕೊಟ್ಟಿದ್ದಾರೆ ನಲವತ್ತೊಂಬತ್ತು ಆಗಿದೆ. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಿಗೆ ಇದ್ದಾಗ ಸಮೀಕರಣವನ್ನು ಯಾವ ರೀತಿ ಬರೆದು ನೋಡಿ. ಲಕ್ಷ್ಮಿ ವಯಸ್ಸು ವಾಯ್, ಮೂರು ವರ್ಷ ಹೆಚ್ಚು ಅಂದರೆ ಮೂರು ಪಟ್ಟು, ಮೂರು ಪಟ್ಟು ಅಂದರೆ three Y plus four is equal to forty nine. ಇನ್ನು ಮೂರನೇ ಲೆಕ್ಕಕ್ಕೆ ಹೋಗೋಣ. ತರಗತಿಯಲ್ಲಿ ಶಿಕ್ಷಕರು ಅಂದರೆ ವಿದ್ಯಾರ್ಥಿಗಳ ಅಂಕಗಳನ್ನು ಹೇಳ್ತಾರೆ. ಯಾವ ರೀತಿ ಹೇಳ್ತಾರ ನೋಡ್ಕೊಳ್ಳಿ, ಸರಿಯಾಗಿ ಅದನ್ನು ಓದ್ಕೊಳ್ಳಿ. ಹೈಯೆಸ್ಟ್ ಅಂದರೆ ಎಂಬತ್ತೇಳು ಅಂಕ ತೊಗೊಂಡಾನ, ಕಡಿಮೆ ತೊಗೊಂಡ ಅಂಕ ತೊಗೊಂಡವನ್ನ ಎಲ್ ಅಂತ ಹೇಳಬೇಕು. ಅತಿ ಕಡಿಮೆ ಪಡೆದ ಅಂಕ ಎಲ್ ಆಗಿರಲಿ, ಅತಿ ಹೆಚ್ಚು ಪಡೆದ ಅಂಕ ಎಂಬತ್ತೇಳು. ಶಿಕ್ಷಕರು ಹೇಳುವ ಅತಿ ಹೆಚ್ಚಿನ ಅಂಕ ವಿದ್ಯಾರ್ಥಿ ಪಡೆದಿರುವ ಅತಿ ಕಡಿಮೆ ಅಂಕ ಎಲ್ಲದ ಎರಡರಷ್ಟಕ್ಕಿಂತ ಏಳು ಅಂಕ ಹೆಚ್ಚಿದೆ. ನೋಡ್ರಿ, ಎರಡರಷ್ಟಕ್ಕಿಂತ ಅಂದರೆ two L plus seven is equal to eighty seven. ಅಂದರೆ ಇದನ್ನು ನಾವು ಡಿವೈಡ್ ಮಾಡಿದಾಗ ಇದು ಎಷ್ಟು ಬರುತ್ತೆಪ್ಪ ಅಂದ್ರೆ ನಲವತ್ತು. ಎಲ್ನ ಬೆಲೆಯನ್ನು ತುಂಬಿದಾಗ ನಮಗಿಲ್ಲಿ ಉತ್ತರ ದೊರೆಯುತ್ತೆ. ನೋಡಿ ವಿದ್ಯಾರ್ಥಿಗಳೇ, ನಲವತ್ತಾಗುತ್ತೆ. ಹೆಂಗಂದರೆ ಎಲ್ ಈಚೆ ಕಡೆ ಬಂದು ಸೆವೆನ್ ಈಚೆ ಕಡೆ ಬರುತ್ತೆ, ಏಯ್ಟಿ ಉಳಿಯುತ್ತೆ. ಎಲ್ಲನ್ನು ಬಿಟ್ಟು ಎರಡು ತಂದಾಗ ಫಾರ್ಟಿ ಉಳಿಯುತ್ತೆ. ಇನ್ನು ಕೊನೆಯದು, ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದ ಕೋನದ ಎರಡರಷ್ಟಿದೆ. ಪಾದಕೋನ ಬಿ ಆಗಿರಲಿ ಅಂದಾರ. ಈಗ ನೋಡೋಣ, ಸಮದ್ವಿಬಾಹು ತ್ರಿಭುಜದ ಪಾದಕೋನ ಬಿ ಆಗಿರಲಿ. ಸಮದ್ವಿಬಾಹು ತ್ರಿಭುಜದ ಶೃಂಗಕೋನವು ಒಂದು ಪಾದಕೋನದ ಎರಡರಷ್ಟಿದೆ. ವಿದ್ಯಾರ್ಥಿಗಳೇ ನೋಡಿರಿ, ಬಿ ಅಂದರೆ ಇಲ್ಲಿ ಟೂ ಬಿ ಆಗುತ್ತೆ. ತ್ರಿಭುಜದ ಒಳಕೋನಗಳ ಮೊತ್ತ ಎಲ್ಲರಿಗೂ ಗೊತ್ತಿರುವಂತೆ ಒಂದೂರ ಎಂಬತ್ತು ಡಿಗ್ರಿಗೆ ಸಮ ಇರುತ್ತೆ. ಸಮೀಕರಣ ಅಂದರೆ ಕೋನ್ ಎ, ಕೋನ್ ಬಿ, ಕೋನ್ ಸಿ ಅಂದರೆ ಪಾದಕೋನಗಳು ಮತ್ತು ಶೃಂಗಕೋನ ಸೇರಿ ಒಂದೂರ ಎಂಬತ್ತು ಅಂದರೆ ನಾಲ್ಕು ಬಿ is equal to ಒಂದೂರ ಎಂಬತ್ತು ಆನ್ಸರ್. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ವಿಡಿಯೋನ ವೀಕ್ಷಿಸಿದ್ದಕ್ಕೆ thank you.